ಸಾಯಂಕಾಲ ಸಮಯ ಐದು ಗಂಟೆ ಆಗ್ತಾ ಇರುತ್ತೆ. ಬಡ ಸೊಸೆ Anamika ತಳ್ಳುಗಾಡಿಯ ಮೇಲೆ chicken samosa ಇಟ್ಕೋತಾಳೆ. ಅತೇ ಅತೇ ಬೇಗ ಬನ್ನಿ, ಇಲ್ಲೇ ಆರಾಗ್ತಾ ಇದೆ. ನನಗಿಂತ ಮೊದಲೇ ಆ ಕವಿತಾ ಈ ದಿನ ಮಂದಾರಪಲ್ಲಿಲಿ ನಡೀತಾ ಇರುವ ಸಂತೆಗೆ ಸೇರ್ಕೊಂಡಿರ್ತಾಳೆ, samosa ಕೂಡ ಮಾರ್ತಾ ಇರ್ತಾಳೆ ಎನ್ನುತ್ತಾ ಇರುವಾಗ ಶಾರದಾ ಒಳಗಡೆಯಿಂದ ಚಾರ್ಜಿಂಗ್ ಲೈಟ್ ಅನ್ನ ತಗೊಂಡ್ಬರ್ತಾಳೆ. ಇದಿಲ್ಲದೆ chicken samosa ಹೇಗೆ ಮಾರ್ತೀಯ ಸೊಸೆ? ಹೌದಲ್ವಾ ಅತ್ತೆ, ಗಾಡಿ ಮೇಲೆ ಇಟ್ಬಿಡಿ, ನಾನು ಗಬಗಬ ಮಣ್ಣಿನ ರೋಡಲ್ಲಿ ಮಂದಾರಪಲ್ಲಿಗೆ ಸೇರ್ಕೋಬೇಕು. ಇಲ್ಲ ಅಂದ್ರೆ ಆ ಕವಿತಾ ನನ್ನ ಪ್ಲೇಸ್ ಅಲ್ಲಿ ಇಟ್ಕೊಂಡು ತನ್ನ ಸಮೋಸನ ಮಾರ್ಕೋತಾ ಇರ್ತಾಳೆ. ಯಾರಾದ್ರೂ ನನ್ ಬಗ್ಗೆ ಕೇಳಿದ್ರೆ ಈ ದಿನ Anamika ಬರಲ್ಲ ಅಂತ ಹೇಳಿದ್ಲು, ನನ್ನ ಹತ್ರನೇ ಸಮೋಸಗಳು ತಗೊಳ್ಳಿ, Anamika ಮಾಡೋ ಸಮೋಸಗಿಂತ ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಮಾರ್ತಾನೆ ಇರ್ತಾಳೆ ಅತ್ತೆ. ಓಹೋ, ಆ ಕವಿತಾ ಹೀಗೆ ಕೂಡ ಮಾಡ್ತಾಳಾ? ಮಾಡ್ತೀನಿ ಸರಿ ಅವಳು ವಿಷಯ. ಯಾರಿಗೆ ಹೇಳಿದ್ರು ಇಬ್ರು ಮಾಡ್ಕೊಳ್ಳೋದು ವ್ಯಾಪಾರನೇ ಅಲ್ವಾ, ಹಿಂದೆ ಮುಂದೆ ನಡೀತಾನೆ ಇರುತ್ತೆ. ಪಕ್ಕದ ಊರವರೆಲ್ಲ ಇಬ್ರು ಹೊಂದ್ಕೊಂಡು ಹೋಗ್ಬೇಕು, ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕು ಅಂತ ಹೇಳ್ತಾರೆ ಹೊರತು ಆ ಕವಿತನ ಬೈಯಲ್ಲ, ಹಾಗೆ ಮಾಡ್ಬೇಡ ಅಂತ ಗಟ್ಟಿಯಾಗಿ ಹೇಳಲ್ಲ. ಆದ್ರಿಂದ ಕವಿತಾ ಇನ್ನೂ ಹೆಚ್ಚಾಗ್ತಾ ಇದ್ದಾಳೆ. ಅದಕ್ಕೆ ಅತ್ತೆ ನಾನು ಇಷ್ಟು ಗಾಬರಿ ಆಗ್ತಾ ಇದ್ದೀನಿ. ಅಷ್ಟೇ ಅಲ್ವಾ ಸೊಸೆ, ಯಾರಾದ್ರೂ ಯಾವತ್ತಿಗೂ ಜಗಳ ಮಾಡ್ಕೊಂಡು ಇರು ಅಂತ ಯಾರು ಹೇಳಲ್ವಲ್ಲ. ಇಬ್ಬರು ವ್ಯಾಪಾರ ಮಾಡ್ಕೋತಾ ಇದ್ದೀರಾ, ಗಲಾಟೆ ಮಾಡ್ಕೊಳ್ದೆ ಮಾಡಿ ಅಂತ ಹೇಳ್ತಾನೆ ಇರ್ತೀವಲ್ಲ. ಸರಿ ಬಿಡಿ ಅತ್ತೆ, ಮಾತಾಡ್ಕೋತಾ ಇದ್ರೆ ಇಲ್ಲೇ ಕತ್ತಲಾಗುವ ಹಾಗಿದೆ. ಜಾಗೃತಿಯಾಗಿ ಹೋಗು ಸೊಸೆ. ಆ ಕವಿತಾ ಮಾಮೂಲಿ samosa ಮಾರ್ತಾಳೆ, ನೀನು chicken samosa ಮಾರ್ತೀಯ, ಅದು ಕೂಡ ಬಹಳ ಕಡಿಮೆ ರೇಟಿಗೆ. ಆದ್ರಿಂದ ನೀನು ಆ ಮಾರ್ಕೆಟ್ ಅಲ್ಲಿ ಎಲ್ಲಿ ಇಟ್ಟು ಮಾರಿದ್ರು chicken samosa ಎಲ್ಲ ಮಾರಾಟವಾಗುತ್ತೆ. ನೀವು ಒಳ್ಳೆ ಮನಸ್ಸಿಂದ ಆಶೀರ್ವದಿಸಿದ್ದೀರಲ್ಲ, ಇನ್ನು ಎಲ್ಲ ಚೆನ್ನಾಗೇ ಆಗತ್ತೆ, ನಾನು ಹೋಗ್ ಬರ್ತೀನಿ ಎಂದು Anamika ಮನೆಯಿಂದ ಹೊರಡುತ್ತಾಳೆ. ಇನ್ನು ಅದು ಮಂದಾರಪಲ್ಲಿಯಲ್ಲಿ ನಡೆಯುತ್ತಾ ಇರುವ ವಾರದ ಸಂತೆ. Anamika ಪ್ರತಿ ವಾರ ಒಂದು ಶಾಪ್ನ ಪಕ್ಕದಲ್ಲಿರುವ ಖಾಲಿ ಸ್ಥಳದಲ್ಲಿ ತಳ್ಳುಗಾಡಿ ಇಟ್ಕೊಂಡು samosa ಮಾರ್ತಾ ಇರ್ತಾಳೆ. ಈ ವಾರ ಅನಾಮಿಕಳಿಗೆ ಬರೋದು ಲೇಟ್ ಆಗಿದ್ದಿದ್ದರಿಂದ ಕವಿತಾ ಆ ಶಾಪ್ ಪಕ್ಕದಲ್ಲೇ ಇರುವ ಖಾಲಿ ಸ್ಥಳದಲ್ಲಿ ತನ್ನ ಗಾಡಿ ಇಟ್ಕೊಂಡು ಮಾರಲಿಕ್ಕೆ ಶುರು ಮಾಡ್ತಾಳೆ. ಇದು Anamika ಮಾರ್ಕೊಳ್ಳೋ ಜಾಗ, ಅವಳು ಇನ್ನು ಬಂದಿಲ್ಲ, ಭವಿಷ್ಯ ಇನ್ನು ಬರ್ದೇ ಇರ್ಬೋದು. ಈ ದಿನ ನಾನು ಇಲ್ಲೇ ಮಾರ್ಕೋತೀನಿ, ನನ್ನ ವ್ಯಾಪಾರ ಚೆನ್ನಾಗಿ ಸಾಗತ್ತೆ. ಈ ಜಾಗ ಅನಾಮಿಕಳಿಗೆ ತುಂಬಾ ಕಲಿತು ಬಂದ ಹಾಗಿದೆ. ಯಾವಾಗ ನೋಡಿದ್ರು ಇಲ್ಲೇ ಸಮೋಸಗಳ ಗಾಡಿ ಇಟ್ಕೊಂಡು samosa ಮಾರ್ತಾ ಇರ್ತಾಳೆ. ಈ ದಿನ ಅಂತೂ ನಾನೇ ಮಾರ್ಕೋತೀನಿ, ನನ್ ಸಮೋಸಗಳ ವ್ಯಾಪಾರ ಚೆನ್ನಾಗಿ ಸಾಗತ್ತೆ ಎಂದು ಅಲ್ಲಿ ತಳ್ಳುಗಾಡಿಯನ್ನು ಇಟ್ಕೊಂಡು ಕವಿತಾ samosa ಮಾರ್ತಾ ಇರ್ತಾಳೆ. ಮಣ್ಣಿನ ರೋಡ್ ಮೇಲೆ Anamika ಚಕಚಕ ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮಂದಾರಪಲ್ಲಿ ಗ್ರಾಮದಲ್ಲಿ ನಡೆಯುವ ಸಂತೆಗೆ ತಾನು ಇಡುವ ಜಾಗದ ಹತ್ತಿರ ಬರುತ್ತಾಳೆ. ತೀರಾ ನೋಡಿದ್ರೆ ಅಲ್ಲಿ ತಾನು ಯಾವಾಗಲೂ samosa ಮಾರ್ಕೊಳ್ಳುವ ಜಾಗದಲ್ಲಿ ಕವಿತಾ samosa ಮಾರ್ತಾ ಕಾಣಿಸ್ತಾಳೆ. ಇಲ್ಲಿ ನೋಡು Anamika, ಈಗ ನಿನ್ಗಾದ್ರೂ ನನ್ಗಾದ್ರೂ ವ್ಯಾಪಾರ ನಡೆಯೋ ಜಾಗ, ಇಬ್ರು ಈ ಜಾಗದ ಬಗ್ಗೆ ಜಗಳ ಆಡ್ಕೊಳ್ಳೋದು ಅಷ್ಟು ಒಳ್ಳೇದು ಕೂಡ ಅಲ್ಲ. ನಾನು ಇಲ್ಲಿ samosa ಮಾರ್ಕೋತಾ ಇದ್ದೀನಲ್ಲ, ಅಲ್ಲಿ ಅದೇ ನಾನ್ ಮಾರ್ತಾ ಇರೋ ಜಾಗ ಇದೆ ಅಲ್ಲ, ಅಲ್ಲಿ ನೀನ್ ಹೋಗಿ ಮಾರ್ಕೋ ಎಂದು ಕವಿತಾ ಹೇಳುತ್ತಾಳೆ. ಆಗ Anamika, ನಿನ್ ಮೇಲೆ ನನ್ಗೆ ಬಹಳ ಕೋಪ ಇದ್ರೂನು ನೀನ್ ಹೇಳಿದ್ರಲ್ಲಿ ನಿಜ ಇದೆ ಅಂತ ಆಲೋಚಿಸಿ ನಿನ್ನ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಮಾರ್ಕೋತೀನಿ. ಬರುವ ವಾರದಿಂದ ಆ ವಿಷಯ ಆಮೇಲೆ ಮಾತಾಡ್ಕೊಳ್ಳೋಣ Anamika, ಮೊದಲು ಹೋಗಿ samosa ಮಾರ್ಕೋ ಹೋಗು ಎಂದು ಕವಿತಾ ಹೇಳುತ್ತಲೇ Anamika ಏನು ಮಾತನಾಡದೆ ಆ ಸಂತೆಯಿಂದ ಸ್ವಲ್ಪ ದೂರ ಹೋಗಿ ಖಾಲಿ ಜಾಗದಲ್ಲಿ chicken samosa ಮಾರಲಿಕ್ಕೆ ಶುರು ಮಾಡುತ್ತಾಳೆ. chicken samosa, ಬಿಸಿ ಬಿಸಿ chicken samosa, ಮೂವತ್ತು ರೂಪಾಯಿ ಪ್ಲೇಟ್, ಬನ್ನಿ ಸ್ವಾಮಿ ಬನ್ನಿ, ತಾಜಾ ತಾಜಾ chicken samosa ಎಂದು ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಇರ್ತಾಳೆ. chicken samosa ತಿನ್ನಬೇಕು ಅಂದುಕೊಳ್ಳುವವರೆಲ್ಲ ಅನಾಮಿಕಳ ಹತ್ರಕ್ಕೆ ಬರುತ್ತಾರೆ. ದುಡ್ಡು ಕೊಟ್ಟು ತಮಗೆ ಹಿಡಿಸಿದ ಚಿಕನ್ ಸಮೋಸವನ್ನು ಕೆಲವರು ಅಲ್ಲೇ ತಿಂದು ಹೋಗ್ತಾ ಇರ್ತಾರೆ, ಮತ್ತೆ ಕೆಲವರು ಮನೆಗೆ ಪಾರ್ಸೆಲ್ ಕಟ್ಟಿಸಿಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಅವಳ ಸಮೋಸಗಳ ವ್ಯಾಪಾರ ರಾತ್ರಿ ಒಂಬತ್ತು ಗಂಟೆವರೆಗೂ ಸಾಗುತ್ತದೆ. ಅತ್ತೆ ಶಾರದಾ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಎಲ್ಲ chicken samosa ಎಲ್ಲ ಮಾರಾಟವಾಯ್ತಾ? ಹೌದು ಅತ್ತೆ, ಪೂರ್ತಿಯಾಗಿ ಮಾರಾಟವಾಯ್ತು. ಇಷ್ಟಕ್ಕೂ ನೀವೇನಕ್ಕೆ ಬಂದ್ರಿ? ದುಡ್ಡು ಏನಕ್ಕೆ ದಂಡ ಮಾಡ್ಬೇಕು ಅಂತ ನೀನು ಮತ್ತೆ ಮಣ್ಣಿನ ರೋಡ್ ಮೇಲೆ ಬರ್ತೀಯ ಅಂತ ಆಲೋಚನೆ ಮಾಡಿ ನಿನಗೆ ಭಯವಾಗದ ಹಾಗೆ ಜೊತೆಯಾಗಿ ನಾನು ಇರ್ತೀನಿ ಅಂತ ಬಂದೆ ಸೊಸೆ. ಭಲೇ ಅತ್ತೆ, ಸಾಯಂಕಾಲ ಮಣ್ಣಿನ ರೋಡ್ ಮೇಲೆ ಬಂದೆ ಅಂತ ಆಗ ಬಹಳ ಲೇಟ್ ಆಗಿತ್ತು. ಮೇನ್ ರೋಡ್ ಮೇಲಿಂದ ಹೋದ್ರೆ ಹೆಚ್ಚು ಸಮಯ ಹಿಡಿಯತ್ತೆ ಅಂತ ಆಲೋಚನೆ ಮಾಡಿ ಹಾಗೆ ಮಣ್ಣಿನ ರೋಡ್ ಮೇಲೆ ಬಂದೆ. ಈಗ ಹಾಗೆ ಯಾಕೆ ಮಾಡ್ತೀನಿ ಹೇಳಿ? ಅಂದ್ರೆ ಆಟೋದಲ್ಲಿ ಹೋಗೋಣ ಸೊಸೆ. ಸರಿ ಅತ್ತೆ ಎಂದು ಹೇಳಿ ಇಬ್ಬರು ಮಾತನಾಡಿಕೊಳ್ಳುತ್ತಾ ಆ ಸಂತೆಯಿಂದ ರೋಡ್ಗೆ ಬಂದು ಆಟೋಗಾಗಿ ಎದುರು ನೋಡ್ತಾ ಇರ್ತಾರೆ. ಹತ್ತು ನಿಮಿಷದ ನಂತರ ಆಟೋ ಅಲ್ಲಿಗೆ ಬರುತ್ತೆ. ಅತ್ತೆ ಸೊಸೆಯರಿಬ್ಬರು ಆಟೋದಲ್ಲಿ ಹೊರಟು ಹೋಗ್ತಾ ಇರ್ತಾರೆ. ಸಂತೆಯಲ್ಲಿ samosa ಮಾರ್ತಾ ಇರುವ ಕವಿತಾ ಆಟೋದಲ್ಲಿ ಹೋಗ್ತಾ ಇರುವ ಶಾರದಾ ಅನಾಮಿಕರನ್ನು ನೋಡುತ್ತಾಳೆ. ಇದೇನಿದು, ಆ Anamika ನನ್ನ ನಂತರ ಬಂದ್ಲು, ಆಗ್ಲೇ samosa ಮಾರ್ಕೊಂಡು ಆಟೋದಲ್ಲಿ ಹೊರಟು ಹೋಗ್ತಾ ಇದ್ದಾಳ? ಇದು ನಿಜನಾ ಕನಸ? ನಾನಿನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. ನನ್ samosa ನೋಡಿದ್ರೆ ಇನ್ನೂ ಹಾಗೆ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಟೋದಲ್ಲಿ ಕೂತ್ಕೊಂಡ Anamika ಕವಿತಾಳನ್ನು ನೋಡುತ್ತಾ ನಗುತ್ತಾ, ಬಾಯ್ ಕವಿತಾ, ನನ್ನ ಸ್ಥಳದಲ್ಲಿ ಇನ್ನು ಚೆನ್ನಾಗಿ samosa ಮಾರ್ಕೋ ಎಂದು ಹೇಳುತ್ತಾ ಹೊರಟು ಹೋಗುತ್ತಾಳೆ. ಕವಿತಾ samosa ಮಾರಿಕೊಂಡು ಅಲ್ಲೇ ಇರುತ್ತಾಳೆ. Anamika ಶಾರದಾ ಇಬ್ಬರು ಮನೆಗೆ ಬರುತ್ತಾರೆ. ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶ್, ಮಾವ ಪ್ರಸಾದ್ ಎಲ್ಲರೂ ಸಂತೋಷದಿಂದ ಅನಾಮಿಕಳ ಕಡೆ ನೋಡ್ತಾ ಇರ್ತಾರೆ. ಏನಾಯ್ತು ಮಕ್ಕಳೇ, ಈ ದಿನ ಈ ಹೊತ್ತು ಎಲ್ರು ನನ್ನನ್ನ ಹೊಸ ಹೊಸದಾಗಿ ನೋಡ್ತಾ ಇದ್ದೀರಾ? ಹೌದು ಮಗನೇ, ಏನಾಯ್ತು ನಿಂಗೆ? ಅಮ್ಮ, ನಾವೆಲ್ರೂ Anamika ಮಾಡಿದ chicken samosa ತಿಂದ್ವಿ, ತುಂಬಾ ಚೆನ್ನಾಗಿ ಮಾಡಿದಳಮ್ಮ. ಎಲ್ರು ಸೇರಿ ಅನಾಮಿಕಳನ್ನು ಮೆಚ್ಕೋಬೇಕು ಅಂದ್ಕೊಂಡ್ವಿ, ಅದಕ್ಕೆ ನಮ್ಮ ಮುಖದಲ್ಲಿ ಸಂತೋಷ. ಭಲೆ ಕಣ್ರಿ ನೀವು, ಸಮೋಸಗಳು ಸರಿಯಾಗಿ ಮಾರಾಟವಾಗಲ್ಲ ಅಂತ ಚಿಕನ್ ಸಮೋಸಾನ ಟ್ರೈ ಮಾಡ್ದೆ, ಬಹಳ ಟೇಸ್ಟಿಯಾಗಿ ಬಂತು. ಅದಕ್ಕೆ ಕೆಲವು ನಿಮ್ಗಾಗಿ ಮನೇಲಿಟ್ಟು ಹೋದೆ. ಸಂತೆಲಿ ಕೂಡ ಬಹಳ ಚೆನ್ನಾಗಿ ಮಾರಾಟವಾಯ್ತು. Mummy, chicken samosa super. Thank you ಮಗನೇ. ಹೌದು mummy, chicken samosa simply super.
Thanks ನನ್ ಬಂಗಾರು ಮರಿ. ಅಮ್ಮ ಸೊಸೆ, ಚಿಕನ್ ಸಮೋಸಗಳು ತುಂಬಾ ರುಚಿಯಾಗಿ ಮಾಡಿದ್ಯಾ ತಾಯಿ, ಮನಸಾರೆ ನನ್ನ ಅಭಿನಂದನೆಗಳು. ಬಹಳ thanks ಮಾವಯ್ಯ ಎಂದು ಹೇಳುತ್ತಾ ಇದ್ದರೆ ಅತ್ತೆ ಶಾರದಳಿಗೆ ಮಾತ್ರ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ನಿಲ್ಲಿಸ್ತೀರಾ ಸೊಸೆಯ ಚಿಕನ್ ಸಮೋಸದ ಭಜನೆ? ಸೊಸೆಗೆ ಅಂತಹ ಆಲೋಚನೆ ಕೊಟ್ಟಿದ್ದೆ ನಾನು. ಏನ್ ಸೊಸೆ? ಹೌದು ಅತ್ತೆ, ನೀವೇ ಕೊಟ್ರಿ. ನನಗೆ ಬರುವ ಯಾವ ಪ್ರಶಂಸೆ ಆದ್ರೂ ಅದು ನಿಮಗೇ ಸೇರುತ್ತೆ. ನನ್ನನ್ನು ಮೆಚ್ಚಿಕೊಳ್ಳುವ ಮಾತುಗಳೆಲ್ಲ ನಿಮಗೇ ದಕ್ಕತ್ತೆ ಎಂದು ಹೇಳುತ್ತಲೇ ಶಾರದ ಕೂಡ ಸಂತೋಷ ಪಡುತ್ತಾಳೆ. ಆದ್ರೆ ಸೊಸೆ, ನಾನು ಕೂಡ ಒಂದು ಸಲಹೆ ಕೊಡ್ಬೇಕು ಅಂತ ಇದ್ದೀನಮ್ಮ. ಓಹೋ, ನೀವು ಕೂಡ ನನ್ನ ಹಾಗೆ ಜೈ ಜೈ ಹೊಡೆಸ್ಕೋಬೇಕು ಅಂತಿದ್ದೀರಾ? ಸರಿ ಹೇಳಿ, ಏನೋ ಸಲಹೆ? ಏನಮ್ಮ ಸೊಸೆ, ನಾನು ಸಲಹೆ ಕೊಡೋದ್ರಿಂದ ನಿನಗೇನು ತೊಂದ್ರೆ ಇಲ್ವಲ್ಲ? ಭಲೆ ಮಾವಯ್ಯ, ನೀವು ಈ ಮನೆಗೆ ದೊಡ್ಡವರು, ನಿಮಗಿರುವ ಅನುಭವದಿಂದ ಸಲಹೆ ಕೊಡ್ತಾ ಇದ್ದೀರಿ ಅಂದ್ರೆ ಅದು ಖಚಿತವಾಗಿ ಉಪಯೋಗ ಬರುವ ಸಲಹೆ ಆಗಿರುತ್ತೆ. ಏನದು ಮಾವಯ್ಯ? ಅದೇ ತಾಯಿ, ಅಲ್ಲಿ ಇಲ್ಲಿ ನಡೀತಾ ಇರುವ ಸಂತೆಯಲ್ಲಿ ಅಲ್ಲದೆ ನಾಲ್ವರು ತಿರುಗುವ ಜಾಗದಲ್ಲಿ ಒಂದು ಅಂಗಡಿಯಾಗಿ ಇಟ್ಕೊಂಡು ಮಾರಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲಮ್ಮ. ಇದೇನಾ ನೀವು ಕೊಡುವ ಸಲಹೆ? ಅತ್ತೆ, ಮಾವಯ್ಯ ಹೇಳಿದ್ದು ಇನ್ನೂ ಪೂರ್ತಿಯಾಗಿ ಆಗಿಲ್ಲ, ಹೇಳಿ ಮಾವಯ್ಯ. ಮೊದಲೇ ಇದು ಚಳಿಗಾಲ, ಬಿಸಿ ಬಿಸಿಯಾಗಿ ತಿನ್ಬೇಕು ಅಂದುಕೊಂಡವರು ನಮ್ಮ ಅಂಗಡಿ ಹತ್ರ ಬಂದು ತಿಂತಾ ಇರ್ತಾರೆ, ಹಿಡ್ಸಿದವರು ಮನೆಗೆ ತಗೊಂಡು ಹೋಗ್ತಾರೆ. ಆಗ ನೀನು ಶುರು ಮಾಡಿದ ಈ ಚಿಕನ್ samosa ವ್ಯಾಪಾರ ಚೆನ್ನಾಗಿ ಸಾಗುತ್ತಮ್ಮ ಎಂದು ಹೇಳುತ್ತಲೇ Anamika ಆಲೋಚನೆಯಲ್ಲಿ ಬೀಳುತ್ತಾಳೆ. ನಾನ್ ಹೇಳಿದ್ದೀನಿ ಅಂತಲ್ಲ ಸೊಸೆ, ಆಲೋಚಿಸು, ಇನ್ನು ಹೋಗಿ ಮಲ್ಕೊಳ್ಳಿ ಎಂದು ಹೇಳಿ ಪ್ರಸಾದ್ ತನ್ನ ಮಂಚದ ಹತ್ರ ಹೊರಟು ಹೋಗ್ತಾನೆ. ನಿಮ್ಮ ಮಾವಯ್ಯ ಹೇಳಿದ ಸಲಹೆ ಕೂಡ ಚೆನ್ನಾಗೇ ಇದೆಯಲ್ಲ, ಒಂದು ಸಲ ಆಲೋಚಿಸು Anamika ಎಂದು ಹೇಳಿ ಶಾರದ ಕೂಡ ಹೊರಟು ಹೋಗುತ್ತಾಳೆ. ಇನ್ನು ಎಲ್ಲರೂ ಮಲಗಿದ ನಂತರ Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಮಾರನೇ ದಿನ, ಮಾವಯ್ಯ, ನೀವು ಕೊಟ್ಟ ಸಲಹೆ ಚೆನ್ನಾಗಿದೆ, ಈ ದಿನದಿಂದ ಆಚಾರದಲ್ಲಿ ತರ್ತಾ ಇದ್ದೀನಿ. ಸಾಯಂಕಾಲವಾಗ್ತಾ ಇರೋ ಹಾಗೆ ಚಳಿ ಬಹಳ ಹೆಚ್ಚಾಗ್ತಾ ಇದೆ ಮಾವಯ್ಯ. ಆಗ ಎಲ್ರಿಗೂ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತಾ ಇರುತ್ತೆ. ಒಂದು ಜಾಗದಲ್ಲಿ ಸಿಕ್ಕುತ್ತೆ ಅಂತ ತಿಳಿದ್ರೆ ಎಲ್ರೂ ಅಲ್ಲೇ ಬಂದು ತಿಂತಾರಲ್ವಾ? ಒಳ್ಳೇದು ಸೊಸೆ, ನೀವ್ ಹೇಳಿದ ಹಾಗೆ ಈ ಚಳಿಗಾಲದಲ್ಲಿ ನಮ್ಮ ಬಡ ಸೊಸೆ ಚಿಕನ್ samosa ವ್ಯಾಪಾರ ಸರಿಯಾಗಿ ಸಾಗದೇ ಇದ್ರೆ ಆಗ ನಿಮ್ಗಿರುತ್ತೆ ನಮ್ಮ ಕೈಯಲ್ಲಿ. ಆಗ ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಯಾರು ನಿಮ್ಮನ್ನ ಕಾಪಾಡಲ್ಲ. ಒಂದು ವೇಳೆ ನಾನು ಹೇಳಿದ ಈ ಆಲೋಚನೆ ಬಹಳ ಸಕ್ಸಸ್ ಆದ್ರೆ ಆಗೇನ್ ಮಾಡ್ತೀಯಾ? ಆಗ ನಾನು ನಿಮ್ಗೆ ಸೇವೆ ಮಾಡ್ಕೊಂತ ಇರ್ತೀನಿ. ಅಂದ್ರೆ ಶಾರದಾ, ನೀನು ಸಿದ್ಧವಾಗಿರು ಎಂದು ಹೇಳಿ ಪ್ರಸಾದ್ ಹೊರಗೆ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ಸಾಯಂಕಾಲ ಅತ್ತೆ ಸೊಸೆಯರಿಬ್ಬರು ಸೇರಿ ರೋಡ್ ಪಕ್ಕದಲ್ಲಿ ಚಿಕ್ಕ ಟೆಂಟ್ ಹಾಕಿ ಚಿಕನ್ samosa ಮಾರ್ತಾ ಇರ್ತಾರೆ. ಪೂರ್ತಿಯಾಗಿ ಕತ್ತಲಾಗುತ್ತೆ. ಚಳಿಗಾಲವಾಗಿದ್ದರಿಂದ ಜನರು ಬೇಗನೆ ಮನೆಗೆ ಹೋಗಿ ಬೆಚ್ಚಗೆ ಬೆಡ್ಶೀಟ್ ಹೊದ್ಕೋಬೇಕು ಅಂತ ವೇಗವಾಗಿ ಹೋಗ್ತಾ ಇರ್ತಾರೆ. ಆಗ ಅವರೆಲ್ಲರನ್ನು ಉದ್ದೇಶಿಸಿ Anamika ಗಟ್ಟಿ ಗಟ್ಟಿಯಾಗಿ ಹೀಗೆ ಕರಿತಾಳೆ, ಬಿಸಿ ಬಿಸಿಯಾಗಿ ಚಿಕನ್ samosa, ಬನ್ನಿ ಸ್ವಾಮಿ ಬನ್ನಿ, ನಾಲ್ಕು ಅಂದ್ರೆ ನಾಲ್ಕೇ ಚಿಕನ್ samosa ತಿನ್ನಿ, ನಿಮ್ಮ ಮೈಯಿಂದ ಚಳಿಯನ್ನ ಹೊರಗೆ ಕಳಿಸ್ಬಿಡಿ.
ರೇಟಿನ ಬಗ್ಗೆ ಆಲೋಚಿಸಬೇಡಿ, ಪ್ಲೇಟ್ ರೇಟು ಇಪ್ಪತ್ತು ರೂಪಾಯಿ ಮಾತ್ರನೇ, ಬನ್ನಿ ಸ್ವಾಮಿ ಬನ್ನಿ ಎಂದು ಕರೆಯುತ್ತಾ ಇರುತ್ತಾಳೆ. chicken samosa ತಿನ್ನಬೇಕು ಅಂತ ಇಂಟ್ರೆಸ್ಟ್ ಇರುವವರೆಲ್ಲರೂ ಅನಾಮಿಕಳ ಹತ್ರ ಬರ್ತಾರೆ. ಒಂದು ಪ್ಲೇಟ್ chicken samosa ತಗೊಂಡು ತಿಂತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾವ ಪ್ರಸಾದ್ ಕೊಟ್ಟ ಸಲಹೆಯಿಂದ ಚಳಿಗಾಲದಲ್ಲಿ Anamika chicken samosa ವ್ಯಾಪಾರ ಚೆನ್ನಾಗಿ ಸಾಗುತ್ತದೆ. ದುಡ್ಡು ಕೂಡ ಬಹಳ ಬರುತ್ತೆ. ಒಂದು ದಿನ ಪ್ರಸಾದ್, ಏನಮ್ಮ ಸೊಸೆ, ನಿಮ್ಮ ಅತ್ತೆಯಲ್ಲಿ? ಅಡಿಗೆ ಮನೆಯಲ್ಲಿದ್ದ ಹಾಗಿದೆ ಮಾವಯ್ಯ, ನನ್ ಸೇವೆ ಮಾಡೋದಕ್ಕೆ ಬಾ ಅಂತ ಹೇಳುತ್ತಾಯಿ ಎಂದು ಅನ್ನುತ್ತಾ ಇರುವಾಗಲೇ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ಹೇಳಿ, ನಿಮ್ಗೆ ಯಾವ ಸೇವೆ ಮಾಡ್ಬೇಕು? ಒಂದಲ್ಲ ಶಾರದಾ, ಬಹಳ ಇದೆ, ಆದ್ರೆ ದಿನಕ್ಕೊಂದು ಸೇವೆ ಮಾಡ್ಕೊಂಡು ಪ್ರಶಾಂತವಾಗಿ ಇರ್ತೀನಿ ಎಂದು ಹೇಳಿ ಶಾರದಾಳ ಜೊತೆ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ತಾ ಇರ್ತಾನೆ ಪ್ರಸಾದ್. Anamika ಮಾತ್ರ ಸ್ವಲ್ಪ ಕತ್ತಲಾಗುತ್ತಲೇ ತಾನು ಬಿಸಿ ಬಿಸಿ ಚಿಕನ್ ಸಮೋಸಗಳ ವ್ಯಾಪಾರ ಸಾಗಿಸುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಮೊದಲೇ ಚಳಿಗಾಲ, ಮೇಲಾಗಿ ರಾತ್ರಿ ಒಂಬತ್ತುವರೆ ಗಂಟೆ ಸಮಯ, ಲೈಟ್ ಆಗಿ ಮಂಜು ಬೀಳ್ತಾ ಇರುತ್ತೆ. ಅತ್ತೆ ಸೊಸೆಯ ಶಾರದಾ ಅನಾಮಿಕರು ದುಃಖದಿಂದ ಚಳಿಗೆ ನಡುಗುತ್ತಿರುವ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ರೋಡ್ ಮೇಲೆ ನಡೀತಾ ಇರ್ತಾರೆ. ಮಮ್ಮಿ, ತುಂಬಾ ಚಳಿ ಆಗ್ತಾ ಇದೆ. ಹೌದು ಮಮ್ಮಿ, ಈ ದಿನ ಚಳಿ ಹೆಚ್ಚಾಗಿದೆ, ಸ್ವಲ್ಪ ಸಹಿಸ್ಕೊಳ್ಳಿ ಮಕ್ಕಳೇ. ಈಗ ನಾವು ಅಜ್ಜಿಯವ್ರ ಮನೆಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಬೆಚ್ಚಾಗಿ ಮಲಗುವಂತೆ. ಈ ಚಳಿನ ತಡ್ಕೋಬೇಕು ಅಂದ್ರೆ ನನ್ಗಂತೂ ಎರಡು ಬೆಡ್ಶೀಟ್ ಬೇಕಮ್ಮ. ಮಮ್ಮಿ, ನನಗಂತೂ ಮೂರು ಬೆಡ್ಶೀಟ್ ಬೇಕು. ಸರಿ ಮಕ್ಕಳೇ, ಅಜ್ಜಿಯವರ ಮನೆಗೆ ಹೋದ್ಮೇಲೆ ಯಾರಿಗೆ ಎಷ್ಟು ಬೇಕೋ ಅಷ್ಟು ಬೆಡ್ಶೀಟ್ ಹೊತ್ಕೋಬೋದು. ಈಗ ಮಾತ್ರ ಮಾತನಾಡದೆ ರೋಡನ್ನ ನೋಡ್ತಾನೆ ಚಕಚಕ ನಡೀರಮ್ಮ ಎಂದು ಹೇಳುತ್ತಲೇ ಮಕ್ಕಳು ಏನು ಮಾತನಾಡದೆ ಮುಂದಕ್ಕೆ ನಡೀತಾ ಇರ್ತಾರೆ. ಸೊಸೆ, ಈ ಸಮಯದಲ್ಲಿ ಹೋಗಿ ಅವ್ರಿಗೆ ಕಷ್ಟ ಕೊಡೋದು ಏನಕ್ಕೆ ಹೇಳು? ಕಷ್ಟ ಏನಿದೆ ಅತ್ತೆ? ನನ್ನ ಹೆತ್ತವರ ಮನೆಗೆ ನಾನು ಹೋದ್ರೆ ಅದು ಅವ್ರಿಗೆ ಕಷ್ಟ ಹೇಗಾಗುತ್ತೆ ಹೇಳಿ? ನನ್ನ ಉದ್ದೇಶ ಅದಲ್ಲ ಸೊಸೆ, ನೀವು ನಮ್ಮ ಅತ್ತಿಗೆಯ ನಡವಳಿಕೆ ಬಗ್ಗೆ ಭಯ ಪಡ್ತಾ ಇದ್ದೀರಿ ಅಂತ ನನಗೆ ಅರ್ಥವಾಯ್ತು ಅತ್ತೆ. ನಾವು ಅಲ್ಲಿಯೇ ಯಾವಾಗ್ಲೂ ಇರೋದಕ್ಕೆ ಹೋಗ್ತಾ ಇಲ್ವಲ್ಲ, ಈ ರಾತ್ರಿಗೆ ತಲೆ ಮರೆಸ್ಕೊಂಡು ಬೆಳಿಗ್ಗೆನೆ ನಾವು ನಮ್ಮ ಮನೆಗೆ ಹೊರಟೋಗ್ತೀವಿ ಅಷ್ಟೇ ಅಲ್ವಾ? ಇನ್ನೆಲ್ಲಿ ನಮ್ಗೆ ಮನೆ ಸೊಸೆ? ತಿರುಗಿ ನಮ್ಮನ್ನ ಆ ತಂದೆ ಮಗ ಮನೆಗೆ ಬರೋಕ್ ಬಿಡ್ತಾರ? ನಮ್ ಜೊತೆ ಇರ್ತಾರ? ನಮ್ಮನ್ನ ಪ್ರೇಮದಿಂದ ನೋಡ್ತಾರೆ ಅಂತೀಯ? ಅತ್ತೆ, ಎಲ್ಲ ತಿಳಿದ ನೀವೇ ಹಾಗೆ ಹೇಳಿದ್ರೆ ಹೇಗೆ? ನನಗೆ ನೀವು ಧೈರ್ಯ ಹೇಳ್ಬೇಕು ಹೊರತು ಹೀಗೆ ಭಯಪಡಿಸಿದ್ರೆ ಹೇಗೆ? ನಿನಗೆ ಭಯಪಡಿಸ್ಬೇಕಂತ ಅಲ್ಲ ಸೊಸೆ, ಇರುವ ವಾಸ್ತವ ಹೇಳ್ತಾ ಇದ್ದೀನಿ. ಎಷ್ಟು ಹೇಳಿದ್ರು ಎಷ್ಟು ಬೇಡ್ಕೊಂಡ್ರು ನಿನ್ನ ಮಾವಯ್ಯ ಮಗ ಆ ಕುಡಿಯೋದನ್ನ ಬಿಡೋದಿಲ್ಲ. ಅವರು ಕಷ್ಟ ಮಾಡಿ ಅವರ ದುಡ್ಡಿಂದ ಕುಡಿಯೋದು ಅಲ್ದೆ ನಾವು ಮಾಡುವ ಕಷ್ಟಕ್ಕೆ ಬರುವ ದುಡ್ಡನ್ನು ಕೂಡ ಬೇಕು ಅಂತ ಗಲಾಟೆ ಮಾಡ್ತಾರೆ. ಅದೇ ಅಲ್ವಾ ನನ್ ದುಃಖವೆಲ್ಲ.
ನಾವು ಪಡ್ತಾ ಇರುವ ಚಳಿಗಾಲದ ಕಷ್ಟ ಆ ದೇವ್ರಿಗೆ ತಿಳಿಬೇಕು ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ Anamika ತವರು ಮನೆಗೆ ಸೇರ್ಕೋತಾರೆ. ಮನೆಯಲ್ಲಿ ಎರಡು ಮಂಚ ಹಾಕಿಕೊಂಡು ರಾಜಯ್ಯ ಸಾವಿತ್ರಿ ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ. ರೂಮಲ್ಲಿರುವ ಬೆಡ್ಡಲ್ಲಿ ಅಪರ್ಣ ಕೂತ್ಕೊಂಡು ನಿಂತುಕೊಂಡ ತನ್ನ ಗಂಡ ಸುಂದರನ್ನ ಸಂಬಳದ ದುಡ್ಡಿನ ಬಗ್ಗೆ ಕೇಳ್ತಾಳೆ. ನಿಜ ಹೇಳಿ, ಸಂಬಳದಲ್ಲಿ ಎರಡ್ ಸಾವಿರ ಕಡಿಮೆ ಆಗಿದೆ. ಆ ದುಡ್ಡನ್ನ ನಿನ್ನ ತಂಗಿ ಅನಾಮಿಕಳಿಗೆ ಕಳ್ಸಿದ್ದೀರಲ್ಲ? ಇಲ್ಲ ಅಪರ್ಣ, ಕೆಲ್ಸ ಮಾಡ್ತಾ ಇರುವ ಜಾಗದಲ್ಲಿ ಎಲ್ರು ಸೇರಿ ಎರಡ್ ಸಾವಿರ ಹಾಕಿ ಹೆಂಡತಿ ಮಕ್ಕಳ ಜೊತೆ ಸೇರಿ ಒಂದು ದೊಡ್ಡ ಪಾರ್ಟಿ ಮಾಡ್ಕೊಳ್ಳೋಣ ಅಂತ ನಮ್ಮ ಸೂಪರ್ವೈಸರ್ ಹತ್ರ ಇಟ್ಟಿದೀವಿ. ನಿಜಾನೇ ಹೇಳ್ತಾ ಇದ್ದೀರಲ್ಲ? ಬೇಕು ಅಂದ್ರೆ ಬೆಳಿಗ್ಗೆನೆ ಸೂಪರ್ವೈಸರ್ಗೆ ಫೋನ್ ಮಾಡಿ ಕೇಳ್ಕೊ ಅಪರ್ಣ, ನಾನ್ ಹೇಳಿದ್ದು ನಿಜಾನ ಸುಳ್ಳ ಅಂತ ನಿನ್ಗೆ ಗೊತ್ತಲ್ಲ ಎಂದು ಹೇಳುತ್ತಾ ಇರುವಾಗಲೇ Anamika ಬಾಗಿಲ ಮೇಲೆ ಹೊಡಿತಾ ಇರ್ತಾಳೆ. ಅಪ್ಪ ಅಪ್ಪ ಬಾಗಿಲು ತೆಗಿಯಪ್ಪ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ರಾಜಯ್ಯ ತಕ್ಷಣ ಬಾಗಿಲು ತೆಗೆದು ಎದುರಿಗೆ ಚಳಿಗೆ ನಡುಗುತ್ತಾ ಇರುವ ಮಗಳು ಮಕ್ಕಳು ಬೀಗಿತ್ತಿ ಶಾರದಳನ್ನು ನೋಡುತ್ತಾನೆ. ಸ್ವಲ್ಪ ಗಾಬರಿ ಆಗ್ತಾನೆ. ಸಾವಿತ್ರಿ, ಮಗಳು ಮಕ್ಕಳು ಶಾರದ ತಂಗಿಯಮ್ಮ ಬಂದಿದ್ದಾರೆ ಏಳೆ ಎಂದು ಹೇಳುತ್ತಲೇ ಸಾವಿತ್ರಿ ನಿದ್ರೆಯಿಂದ ಹೇಳುತ್ತಾಳೆ. ಬನ್ನಿ ತಂಗಿಯಮ್ಮ, ಹೊರಗೆ ಇದ್ದೀರಾ? ಬಾ ತಾಯಿ, ಮಕ್ಕಳೇ ಬನ್ನಿ, ಅಜ್ಜಿ ಹತ್ರ ಹೋಗಿ ಬೆಚ್ಚಗೆ ಮಲ್ಕೊಳ್ಳಿ, ಚಳಿಗೆ ನಡುಗ್ತಾ ಇದ್ದೀರಾ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ತಡ ಮಾಡದೆ ಸಾವಿತ್ರಿಯ ಮಂಚದ ಹತ್ರಕ್ಕೆ ಹೋಗಿ ಮಲ್ಕೋತಾರೆ, ಬೆಡ್ಶೀಟ್ ಹೊದ್ಕೋತಾರೆ. Anamika ಶಾರದಾ ಮನೆಯೊಳಗೆ ಬರ್ತಾರೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಮರದ ಕುರ್ಚಿಯಲ್ಲಿ ಕೂತ್ಕೋತಾರೆ. ರಾಜಯ್ಯ ಬಾಗಿಲು ಹಾಕಿ ಅವ್ರ ಹತ್ರಕ್ಕೆ ಬರ್ತಾನೆ. ಆಗ ಅವರಿಗೆ ರೂಮಿನಲ್ಲಿ ಮಾತನಾಡಿಕೊಳ್ಳುತ್ತಾ ಇರುವ ಸುಂದರ್ ಅಪರ್ಣರ ಮಾತುಗಳು ಕೇಳಿಸ್ತಾ ಇರುತ್ತೆ. ಯಾಕೆ ಅಪರ್ಣ, ಯಾವಾಗ ನೋಡಿದ್ರು ನನ್ನ ತಂಗಿನ ಏನೋ ಒಂದು ಬೈತಾನೆ ಇರ್ತೀಯ? ನಾನು ಮನೆಗೆ ಗಂಟೆ ಲೈಟ್ ಆಗಿ ಬಂದ್ರು ನಿನ್ ತಂಗಿ ಹತ್ರ ಹೋದ್ಯಾ ಅಂತ್ಯ, ಸಂಬಳದಲ್ಲಿ ದುಡ್ಡು ಕಡಿಮೆ ಬಂದ್ರು ನಿನ್ನ ತಂಗಿಗೆ ಕೊಟ್ಟಿಯಾ ಅಂತ್ಯ. ಹೀಗೆ ಏನು ನಡೆದ್ರು ನಿಜಕ್ಕೂ ಏನು ನಡೀದೇ ಇದ್ರು ನಮ್ಮ ತಂಗಿನ ಅನ್ನದೇ ಇರಲಾರೆ ಅಲ್ವಾ? ಅಂದೆ ಹೇಗಿರ್ಲಿ ಹೇಳಿ? ಗಂಡನ್ ನೋಡಿದ್ರೆ ಕುಡ್ಕ, ಅವ್ರ ಮಾವಯ್ಯ ಕುಡ್ಕ, ಕುಡಿಯೋದಕ್ಕೆ ದುಡ್ಡಿಲ್ಲದೆ ನಿನ್ ಹತ್ರಕ್ಕೆ ಬಂದು ಕೇಳ್ತಾ ಇರ್ತಾರೆ. ನೀನು ನಮ್ ಭಾವನೆ ಅಲ್ವಾ, ನಮ್ ಮಾವಯ್ಯ ಅಲ್ಲ ಅಂತ ಕೊಡ್ತೀಯಾ? ಆಗ ಯಾವಾಗ್ಲೂ ಒಂದು ಸಲ ಕೊಟ್ಟಿದ್ದಕ್ಕೆ ಇಷ್ಟು ಸಲ ಅಂತ್ಯ ಹೇಳು ಎಂದು ಅವರಿಬ್ಬರು ವಾದಿಸುತ್ತಾ ಇರುತ್ತಾರೆ. ಆ ಮಾತು ಕೇಳುತ್ತಾ ಶಾರದಾ Anamika ದುಃಖದಿಂದ ಕಣ್ಣೀರು ಹಾಕೋತಾರೆ. ತಂಗಿಯಮ್ಮ, ಅಮ್ಮ Anamika, ಅಪರ್ಣಳ ಮಾತನ್ನು ಕೇಳಿಸ್ಕೋಬೇಡಿ. ಸಾವಿತ್ರಿ, ಅವರು ಮಂಜಲ್ಲಿ ಬಂದಿದ್ದಾರೆ, ಚಳಿಲಿ ನಡುಗ್ತಾ ಇದ್ದಾರೆ, ಬಿಸಿ ಬಿಸಿಯಾಗಿ ಟೀ ಮಾಡು. ಹಾಲು, ಟೀ ಪುಡಿ, ಸಕ್ಕರೆ ಎಲ್ಲ ಸೊಸೆ ರೂಮಲ್ಲೇ ಇದೆ. ಅತ್ತಿಗೆ ಕಷ್ಟಪಡಬೇಡ, ಕುಡಿಯೋದಕ್ಕೆ ಉಗುರು ಬೆಚ್ಚಗಿನ ನೀರ್ ಕೊಡು ಸಾಕು ಎಂದು ಹೇಳುತ್ತಲೇ ಅಪರ್ಣ ಸುಂದರ್ ರೂಮಿನಿಂದ ಅವ್ರ ಹತ್ರಕ್ಕೆ ಬರ್ತಾರೆ. Anamika ಶಾರದಳನ್ನು ಮಲಗಿಕೊಂಡ ಮಕ್ಕಳನ್ನು ನೋಡ್ತಾಳೆ ಅಪರ್ಣ. ಏನು ಮಹಾತಾಯಿ, ಹೀಗೆ ಸಂಬಳ ಬಂತೋ ಇಲ್ವೋ ಹಾಗೆ ನೀನು ನಿನ್ ಮಕ್ಕಳನ್ನು ಕರ್ಕೊಂಡು ಬಂದ್ಬಿಟ್ಯಾ? ಆದ್ರೂ ಈ ಸಲ ನಿಮ್ಮ ಅತ್ತೆನ್ ಕೂಡ ಹಿಂದಿಟ್ಕೊಂಡು ಬಂದೆ, ಏನು ವಿಷಯ? ಅಪರ್ಣ, ಎಷ್ಟೋ ಕಷ್ಟವಿಲ್ಲದ ಹೊರತು ನನ್ ತಂಗಿ ತನ್ನ ಅತ್ತೆನ ಮಕ್ಕಳನ್ನ ಕರ್ಕೊಂಡು ಈ ಸಮಯದಲ್ಲೇ ಬರೋದಿಲ್ಲ. ಈಗ ಏನು ಕೇಳ್ಬೇಡ ತಂಗಿಯಮ್ಮ. ಅತ್ತೆ ನೀವು ಮಲ್ಕೊಳ್ಳಿ, ಬೆಳಗಾದ ಮೇಲೆ ಮಾತಾಡ್ಕೊಳ್ಳೋಣ. ಸರಿ ಕಣಪ್ಪ. ನಿಜಕ್ಕೆ ನಾನು ಒಪ್ಕೊಳ್ಳೋದಿಲ್ಲ. ನಿನ್ನ ತಂಗಿ ಖಚಿತವಾಗಿ ನಿನ್ನ ಸಂಬಳದ ದುಡ್ಡಿಗಾಗಿ ಬಂದಿದ್ದಾಳೆ.
ಹೇಳು Anamika, ನಿಜ ಹೇಳು. ನಿನಗೆ ಫೋನ್ ಮಾಡಿ ಸಂಬಳ ಬಂದ ವಿಷಯ ಹೇಳಿದ್ದೆ ಅಲ್ಲ ನಿನ್ನ ಅಣ್ಣಯ್ಯ? ಅದಕ್ಕೆ ನೀನು ಈ ವೇಳೆ ಇಷ್ಟು ಚಳಿನಲ್ಲಿ ಮಕ್ಕಳನ್ನ ಕರ್ಕೊಂಡು ನಿನ್ನ ಅತ್ತೆ ಜೊತೆ ಇಲ್ಲಿಗೆ ಬಂದಿದ್ಯಾ ಅಷ್ಟೇ ಅಲ್ವಾ? ನಿಜ ಹೇಳ್ತಾ ಇದ್ದೀನಿ ಅತ್ತಿಗೆ, ನಾನು ಬಂದಿದ್ದು ಅಣ್ಣಯ್ಯನ ಸಂಬಳದ ದುಡ್ಡಿಗಾಗಿ ಅಲ್ಲ, ನಮ್ಮ ಅತ್ತೆನ ಕರ್ಕೊಂಡ್ ಬಂದಿದ್ದು ಕೂಡ ಅದಲ್ಲ ಕಾರಣ. ಹೌದು ತಾಯಿ, Anamika ಹೇಳಿದ್ದು ನಿಜ. ನಿಜಕ್ಕೂ ನಮ್ಮ ಮನೆಯಲ್ಲಿ ನಡೆದಿದ್ದೆಲ್ಲವನ್ನು ಹೇಳ್ತೀನಿ. ಮನೆಯಲ್ಲಿ ನನ್ ಗಂಡ ಮಗ ಇಬ್ಬರು ಕುಡಿತಕ್ಕೆ ಅಭ್ಯಾಸ ಬಿದ್ದು ನಮ್ಮನ್ನ ನೋಡ್ಕೋತಾ ಇಲ್ಲ. ನಾನು ಸೊಸೆ ಬೈದಿದ್ದಕ್ಕೆ ನಮ್ಮನ್ನ ಹೊರಗೆ ಅಟ್ಬಿಟ್ರು. ಈ ಚಳಿಗೆ ಎಲ್ಲಿಗೆ ಹೋಗಲ್ಲೋ ತಿಳಿದೆ ಹೀಗೆ ನಿಮ್ ಮನೆಗೆ ಬಂದ್ವಿ. ಕಟ್ಕೊಂಡವರೇ ನಿಮ್ಮನ್ನ ಬೇಡ ಅಂತ ಹೊರಗೆ ದಬ್ಬಿದ್ರು ಅಂದ್ರೆ ನಿಮ್ಮ ಬದುಕೇನೋ ಅರ್ಥವಾಗತ್ತೆ. ಈಗ ನಾನ್ ಹೇಳ್ತಾ ಇದ್ದೀನಿ, ನನ್ ಮನೇಲಿ ಇರೋದಕ್ಕೆ ಕೂಡ ಇಲ್ಲ, ಹೊರಟೋಗಿ. ಅಪರ್ಣ, ಇನ್ನೊಂದು ಮಾತಾಡಿದ್ರೆ ನಿಮ್ಮ ಅಮ್ಮ ಅಪ್ಪಂಗೆ ಆ ಒಂದ್ ಹೊತ್ತು ಊಟ ಕೂಡ ಹಾಕಲ್ಲ. ಬಾಯಿ ಹತ್ರ ಇಟ್ಕೊಂಡಿರಿ. ಹೇಳೆ Anamika, ಹೇಳಿದ್ದು ನಿಂಗೆ. ನಿಮ್ಮ ಅತ್ತೆನ ಕರ್ಕೊಂಡು ಹೊರಟೋಗು, ಎಲ್ಲಾದ್ರೂ ಹೋಗಿ ಸಾಯ್ರಿ ಎಂದು ಆವೇಶದಿಂದ ಮಲಗಿಕೊಂಡ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ನಿದ್ದೆಯಲ್ಲಿದ್ದ ಮಕ್ಕಳ ಕೈಗಳನ್ನು ಹಿಡಿದುಕೊಂಡು ಎಳೆದು ಹೊರಗೆ ಬಂದು ತಳ್ಳುತ್ತಾಳೆ. ಮಕ್ಕಳು ಚಳಿಗೆ ನಡುಗುತ್ತಾ ಅಳ್ತಾ ಇರ್ತಾರೆ. ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಮನೆಯೊಳಗಿಂದ ಶಾರದಾ Anamika ಹೊರಗೆ ಬರುತ್ತಾರೆ. ಅಪರ್ಣ ಬಾಗಿಲು ಹಾಕಿಕೊಳ್ಳುತ್ತಾ ಇರುವಾಗ, ಅತ್ತಿಗೆ, ಮಕ್ಕಳು ಚಳಿನ ತಡೀಲಾರ್ದೆ ಹೋಗ್ತಾ ಇದ್ದಾರೆ, ಒಂದು ಬೆಡ್ಶೀಟ್ ಕೊಡು, ನಿನ್ಗೆ ಕೈ ಮುಗಿತೀನಿ, ಮಕ್ಕಳ ಮುಖವಾದ್ರೂ ನೋಡು ಅತ್ತಿಗೆ. ಹೌದು ತಾಯಿ, ಮಕ್ಕಳಿಗಾಗಿ ಒಂದು ಬೆಡ್ಶೀಟ್ ಕೊಡು, ನಾವು ಹೊರಟು ಹೋಗ್ತೀವಿ ಎಂದು ಬೇಡಿಕೊಳ್ಳುತ್ತಾರೆ. ಅಪರ್ಣ ಒಂದು ಬೆಡ್ಶೀಟ್ ತಂದು ಅನಾಮಿಕಳ ಮುಖಕ್ಕೆ ಬಿಸಾಕಿ ಬಾಗಿಲು ಹಾಕೋತಾಳೆ. ಮಕ್ಕಳು ಬೆಡ್ಶೀಟ್ ಹೊತ್ಕೊಂಡು ಮುಂದಕ್ಕೆ ನಡೀತಾ ಇರ್ತಾರೆ. ಅವರ ಹಿಂದೆಯೇ ಶಾರದಾ Anamika ಕಣ್ಣೀರಿನಿಂದ ನಡೀತಾ ಇರ್ತಾರೆ. ನನ್ನನ್ನು ಕ್ಷಮಿಸಿ ಕೇಳದೆ ನಿಮ್ಮನ್ನು ಕೂಡ ನನ್ನ ತವರು ಮನೆಗೆ ಕರ್ಕೊಂಡ್ಬಂದೆ. ಮದುವೆ ನಂತರ ಪ್ರತಿ ಹೆಣ್ಣು ಮಗುನು ತವರು ಮನೆಗೆ ಅತಿಥಿ ತಾಯಿ. ಹೀಗೆ ಹೋಗಿ ಅವ್ರು ಕೊಟ್ಟಿದ್ದು ತಿಂದು ಅವ್ರು ತಣ್ಣಗೆ ಇರ್ಬೇಕು ಅಂತ ಆಶಿಸಿ ಬರೋದೆ. ನೀವ್ ಹೇಳಿದ್ದು ಕೂಡ ಇತ್ತೀಚೆಗೆ ನಿಜ ಅನ್ನಿಸ್ತಾ ಇದೆ ಅತ್ತೆ. ಸರಿ ಕಣೆ ಸೊಸೆ, ಈಗ ನಾವು ಮನೆಗೆ ಹೊರಟೋಗೋಣ ಬಾ. ಬೇಡ ಅತ್ತೆ, ನಾವು ನಮ್ಮ ಮನೆಗೆ ಹೋಗೋದಿಲ್ಲ. ನಮ್ಮ ಬೆಲೆ ಅವರಿಗೆ ತಿಳಿಬೇಕು, ನಮ್ಮನ್ನ ಅವರು ಕರ್ಕೊಂಡು ಹೋಗ್ಬೇಕು, ಆಗಲೇ ನಾವು ಮನೆಗೆ ಹೋಗ್ಬೇಕು. ಅಲ್ಲಿವರೆಗೂ ನಾವ್ ಎಲ್ಲಿ ಅಂತ ಇರ್ತೀವೆ? ಎಲ್ಲಿ ಆಶ್ರಯ ಕಾಣಿಸುತ್ತೋ ಅಲ್ಲೇ ಇರೋಣ ಅತ್ತೆ ಎಂದು ಮುಂದಕ್ಕೆ ಹೋಗುತ್ತಾ ಇದ್ದರೆ ರೋಡ್ ಮೇಲೆ ಒಂದು ಕಡೆ ಕಟ್ಟಿದ ಪರದೆ ಕಾಣಿಸುತ್ತದೆ. ಎಲ್ಲರೂ ಆ ಪರದೆಯೊಳಗೆ ಹೋಗುತ್ತಾರೆ. ಮಕ್ಕಳು ಮಲ್ಕೋತಾರೆ. ಶಾರದಾ Anamika ಮಾತನಾಡಿಕೊಳ್ತಾ ಇರ್ತಾರೆ. ಮಾರನೇ ದಿನ ಪ್ರಸಾದ್ ರಮೇಶರಿಗೆ ಕುಡಿದಿದ್ದು ಮತ್ತೆಲ್ಲ ಇಳಿಯುತ್ತೆ. ಮನೆಯಲ್ಲಿ ಎಲ್ಲಿಯೋ ಮಕ್ಕಳು ಶಾರದಾ ಅನಾಮಿಕರು ಕಾಣಿಸೋದಿಲ್ಲ. ಬಹಳ ಹಸಿವಾಗ್ತಾ ಇರುತ್ತೆ ಅವರಿಗೆ. ರಾತ್ರಿ ಮಾಡಿದ್ದ ಕೆಲಸ ಇಬ್ಬರಿಗೂ ನೆನಪಿಗೆ ಬರುತ್ತೆ. ಅವರೇ ಬರ್ತಾರೆ ಅಂತ ಕೆಲಸಕ್ಕೆ ಹೊರಟೋಗ್ತಾರೆ. ಶಾರದಾ ಮಕ್ಕಳನ್ನು ಆ ಪರದಲ್ಲಿಯೇ ಇಟ್ಟು Anamika ಮನೆ ಕೆಲಸಕ್ಕೆ ಹೋಗುತ್ತಾಳೆ. ಸ್ವಲ್ಪ ದುಡ್ಡನ್ನು ಸಾಲವಾಗಿ ತೆಗೆದುಕೊಂಡು ರಾತ್ರಿ ವೇಳೆಗೆ ಬೇಕಾದಷ್ಟು ಅಡಿಗೆ ಸಾಮಗ್ರಿನ ಕೊಂಡ್ಕೋತಾಳೆ. ಬೇಗ ಮಾಡು ಸೊಸೆ, ಮಕ್ಕಳು ಆಗಿಂದ ಹಸಿವೆ ಅಂತ ಇದ್ದಾರೆ. ಎಲ್ಲ ತಗೊಂಡ್ಬಂದಿದ್ದೀನಲ್ಲ ಅತ್ತೆ, ಈಗ ಚಕಚಕ ಅಡಿಗೆ ಮಾಡ್ಬಿಡ್ತೀನಿ.
ಎಂದು ಹೇಳಿ ಅಡುಗೆ ಮಾಡ್ತಾ ಇರ್ತಾಳೆ. ಮಂಜು ಬೀಳುತ್ತಾ ಇರುತ್ತದೆ. ರಮೇಶ್ ಪ್ರಸಾದರು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಮಕ್ಕಳು ಶಾರದಾ Anamika ಕಾಣಿಸೋದಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಶಾರದಾ ಮಕ್ಕಳು ಮನೆಗೆ ಬಾರದೇ ಇದ್ದುದರಿಂದ ರಮೇಶ್ ಪ್ರಸಾದರಿಗೆ ಕುಡಿಬೇಕು ಅನ್ನಿಸ್ತಾ ಇರೋದಿಲ್ಲ. ವಾಂತಿ ಬರುತ್ತೆ. ಇದೇನು ಮಗನೇ, ಶಾರದಾ Anamika ಮಕ್ಕಳನ್ನು ಕರ್ಕೊಂಡು ಎಲ್ಲಿಗೆ ಹೋದಾಗೆ? ಅದೇ ನಂಗೂ ಅರ್ಥವಾಗ್ತಿಲ್ಲ ಅಪ್ಪ. ನಾವು ಕುಡಿದು ಬಂದು ಅಮ್ಮನ್ನ ಅನಾಮಿಕನ್ನ ಮಕ್ಕಳನ್ನ ಬಹಳ ಕಷ್ಟ ಕೊಟ್ವಿ, ಮೇಲಾಗಿ ಹೊರಗೆ ದಬ್ಬದ್ವಿ. ನಾವು ಕೊಟ್ಟ ಕಷ್ಟ ಸಹಿಸಲಾರದೆ ಅಂತ ಮಾತನ್ಬೇಡ ಮಗು. ಮಕ್ಕಳ ಜೊತೆ ಏನಾದ್ರೂ ಮಾಡ್ಕೊಂಡೆ ನಾವು ಬದುಕಿದ್ರು ಶವ. ಬಾ ಮಗು, ನಾವು ಕುಡಿಯೋದನ್ನ ಬಿಟ್ವಿ ಅಂತ ಹೇಳಿ ಅವ್ರನ್ನ ಮನೆ ಕರ್ಕೊಂಬರೋಣ. ಎಲ್ಲಿದ್ದಾರೆ ಅಂತ ಹೋಗೋಣ ಅಪ್ಪ. ರೋಡು ಪಾರ್ಕು ಒಂದೇನೋ ಎಲ್ಲ ಕಡೆ ಹುಡ್ಕೋಣ ಬಾ ಎಂದು ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಚಳಿಗೆ ನಡುಗುತ್ತಾ ಎಲ್ಲ ಹುಡುಕುತ್ತಾ ಇರುತ್ತಾರೆ. ಬಹಳ ಸುಸ್ತಾಗಿ ಒಂದು ಮರದ ಕೆಳಗೆ ಎಲ್ಲಿಯೂ ಸಿಕ್ಕಲ್ಲ ಅಂತ ದುಃಖ ಪಡುತ್ತಾ ಸೇರಿಕೊಳ್ಳುತ್ತಾರೆ. ಆಗಲೇ ಹರೀಶ್ ಅವರ ಹತ್ರಕ್ಕೆ ಬರ್ತಾನೆ. ತಾತಯ್ಯ, ಅಪ್ಪ ಎಂದು ಕರೆಯುತ್ತಲೇ ಪ್ರಸಾದ್ ರಮೇಶರ್ಗೆ ಹೋಗ್ತಾ ಇರುವ ಪ್ರಾಣ ತಿರುಗಿ ಉಸಿರು ಬಂದ ಹಾಗಾಗುತ್ತೆ. ಹರೀಶ್ನನ್ನು ನೋಡಿ ಸಂತೋಷ ಪಡುತ್ತಾರೆ. ಹರೀಶ್ನನ್ನು ಕರೆದುಕೊಂಡು ಶಾರದಾ ಅನಾಮಿಕರು ಇರುತ್ತಾ ಇರುವ ಪರದೆಯೊಳಗೆ ಬರುತ್ತಾರೆ. ಮಮ್ಮಿ, ಅಜ್ಜಿ, ತಾತ, ಅಪ್ಪ ಬಂದಿದ್ದಾರೆ ನೋಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ನೋಡುತ್ತಾರೆ. ಎದುರಿಗೆ ಪ್ರಸಾದ್ ರಮೇಶರು ಕಾಣಿಸುತ್ತಾರೆ. ಅತ್ತೆ ಸೊಸೆಯರು ಕಣ್ಣೀರು ಹಾಕುತ್ತಾರೆ. ಶಾರದಾ ಸೊಸೆ, ನಮ್ಮನ್ನು ಕ್ಷಮಿಸಿಬಿಡಿ, ಬನ್ನಿ ಮನೆಗೆ ಹೋಗೋಣ. ಹೌದು Anamika, ಇಲ್ಲಿಂದ ನಾವು ಕುಡಿಯೋದಿಲ್ಲ, ನಮ್ ಮನೆಗೆ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ತಿರುಗಿ ಮನೆಗೆ ಹೋಗುತ್ತಾರೆ. ಎಲ್ಲರೂ ಕಲಿತು ಬೆರೆತು ಜೀವಿಸಲಿಕ್ಕೆ ಶುರು ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.